ರೈತ ಸಂಘದ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಪ್ರತಿಭಟನೆ ಮೂಲಕ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಚಿತ್ರದುರ್ಗ ಜಿಲ್ಲಾ ಘಟಕದ ವತಿಯಿಂದ ಬುಧವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಓಬವ್ವ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿ ಕಚೇರಿವರೆಗೆ ಆಗಮಿಸಿ ಈ ಒಂದು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದು, ಬರಗಾಲದಲ್ಲಿ ಚಿತ್ರದುರ್ಗ ತಾಲೂಕಿನ ದೊಡ್ಡಸಿದ್ದವ್ವನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬೆಳೆ ಸಮೀಕ್ಷಾ ವರದಿಯನ್ನು ತಯಾರಿಸಲು ನೀರಾವರಿ ಜಮೀನನ್ನು ಆಯ್ಕೆ ಮಾಡಿಕೊಂಡಿದ್ದು, ಮುಂಗಾರು ಮೆಕ್ಕೆಜೋಳಕ್ಕೆ ದೊಡ್ಡಸಿದ್ದವ್ವನಹಳ್ಳಿ ಗ್ರಾಮದ ಸೊನ್ನೆ ಎರಡು ಮೂರು ಹಾಗೂ ನಾನ್ನೂರ ಹದಿನೇಳು ಬಾರ್ ಮೂರು ಮತ್ತು ಎರಡು ಹಾಗೂ ನಾನ್ನೂರ ಹದಿನೆಂಟು ಬಾರ್ ಮೂರು ಮತ್ತು ದೊಡ್ಡಸಿದ್ದವ್ವನಹಳ್ಳಿ ಗ್ರಾಮದ ಹಿಂಗಾರು ಕಡಲೆ ರೀ ಸರ್ವೆ ನಂಬರ್ ನಾಲ್ಕು ಬಾರ್ ಎರಡು ಮತ್ತು ರೀ ಸರ್ವೆ ನಂಬರ್ ನಾಲ್ಕು ಬಾರ್ ಮೂರು ಆಯ್ಕೆ ಮಾಡಿಕೊಂಡಿದ್ದು, ವಿಮೆ ಕಟ್ಟಿದ ಎಲ್ಲ ರೈತರಿಗೆ ಅನ್ಯಾಯವಾಗಿದೆ. ಆದ್ದರಿಂದ ಕೂಡಲೇ ಸರಿಪಡಿಸಬೇಕು. ರಾಜ್ಯ ಸರ್ಕಾರ ನೀರಾವರಿ ಸೌಲಭ್ಯವನ್ನು ಕಲ್ಪಿಸಿಕೊಟ್ಟು ರೈತರ ಉತ್ಪನ್ನಗಳಿಗೆ ಸಿ ಟು ಪ್ಲಸ್ ಐವತ್ತು ನೀತಿಯ ಕೆಳಗೆ ಬೆಲೆ ಭದ್ರತೆ ಕಾಯ್ದೆ ಜಾರಿಗೊಳಿಸಬೇಕು ಹಾಗೂ ಕೃಷಿ ಪಂಪ್ಸೆಟ್ಗಳಿಗೆ ವಿದ್ಯುತ್ ಸಂಪರ್ಕಕ್ಕೆ ಸ್ವಯಂ ವೆಚ್ಚ ಯೋಜನೆಯನ್ನು ಹಿಂಪಡೆಯಬೇಕು ಮತ್ತು ಆರ್ ಆರ್ ನಂಬರ್ಗಳಿಗೆ ಆಧಾರ್ ನಂಬರ್ ಜೋಡಣೆಯನ್ನು ರದ್ದುಗೊಳಿಸಬೇಕು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು.
ರೈತ ಹೋರಾಟಕ್ಕೆ, ರೈತ ಚಳುವಳಿಗೆ.
ಇವತ್ತೇನು ಸವಿನಯವಾಗಿ ವಿನಂತಿಯನ್ನ ಮಾಡ್ಕೊಳ್ತೇನೆ. ಕೆಲವು ವಿಚಾರಗಳು ಜಿಲ್ಲಾಡಳಿತಕ್ಕೆ ಸಂಬಂಧಪಟ್ಟಂತೆ ಇದ್ರೂ ಕೂಡ ಮತ್ತಷ್ಟು ಕೆಲವು ವಿಚಾರಗಳು ಏನು ಮೊನ್ನೆ ಈಗ ಎರಡು ದಿನಗಳ ಹಿಂದೆ ಒಂದು ತೀರ್ಮಾನ ಅದು ಖಂಡಿತ ತಪ್ಪು ನಡವಳಿಕೆಗೆ ದಾರಿ ಮಾಡಿಕೊಡ್ತಾ ಇದೆ. ಆ ಕಾರಣಕ್ಕೆ ಆ ವಿಚಾರವನ್ನು ಕೂಡ ನಾವು ಕೂಲಂಕಷವಾಗಿ ಮಾತಾಡಬೇಕಾಗತ್ತೆ. ಮುಕ್ತಾಯದ ಹಂತದವರೆಗೂ ಕೂಡ ಎಲ್ಲ ಮಾಧ್ಯಮ ಸ್ನೇಹಿತರು ಕೂಡ ಇರಬೇಕು ಅಂತೇಳಿ ನಾನು ತಮ್ಮೆಲ್ಲರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಇವತ್ತು ನಾವಿಲ್ಲಿ ಸೇರಿರೋ ಉದ್ದೇಶ ಏನು ಅಂತ ಹೇಳಿದ್ರೆ, ತಾವೆಲ್ಲ ಗಮನಿಸಿದಿರಿ, ನಿನ್ನೆ ದಿವಸ ಪತ್ರಿಕೆ ಒಂದು ವಿಚಾರ, ದೊಡ್ಡ ಸಿದ್ದವನಹಳ್ಳಿಯ ಪಂಚಾಯಿತಿ ವ್ಯಾಪ್ತಿನಲ್ಲಿ ಏನು ಬೆಳೆ ವಿಮೆ ಸಮೀಕ್ಷೆಯನ್ನ ಮಾಡಬೇಕಾಗಿತ್ತು, ಕ್ರಾಪ್ ಕಟಿಂಗ್ ಅನ್ನ ಮಾಡಿ ಗ್ರಾಮ ಪಂಚಾಯಿತಿ ಮತ್ತು ವಿಮಾ ಕಂಪನಿಯ ಅಧಿಕಾರಿಗಳು ಸೇರ್ಕೊಂಡು ಸಂಪೂರ್ಣವಾಗಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಎಲ್ಲ ವಿಮಾ ಪಾಲಿಸಿದಾರರಿಗೆ ಯಾರ್ಯಾರು ವಿಮೆ ಕಟ್ಟಿದ್ದಾರೆ ಅವರೆಲ್ಲರಿಗೂ ಕೂಡ ಅನ್ಯಾಯ ಆಗೋ ರೀತಿಯಲ್ಲಿ.